ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಓಡುವೆ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಮುತ್ತಲ್ಲಿ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನೋಡುವೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನನ್ನನ್ನೇ ನೋಡುವೆ? ಕಣ್ಣಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲಿ ನೀ ಕಾಣುವೆ. ನನಗಾಗಿ ಹೆಣ್ಣಾಗಿ ಬಂದೆ, ನನ್ನಲ್ಲಿ ನಿನ್ನಾಸೆ ತಂದೆ. ಹಗಲೆಲ್ಲ ಇರುಳೆಲ್ಲ ಮನವೆಲ್ಲ ನಿನ್ನ ನೆನಪಲ್ಲಿ ನಾ ಸೋತು ಹೋದೆ. ಸಂಗಾತಿ ನೀನಾಗಿ ಬಂದೆ, ಸಂತೋಷ ಬಾಳಲ್ಲಿ ತಂದೆ. ಹಗಲೆಲ್ಲ ಇರುಳೆಲ್ಲ ಮನವೆಲ್ಲ ನಿನ್ನ ನೆನಪಿಂದ ನಾ ಸೋತು ಹೋದೆ. ಇನ್ನೆಂದು ಈ ಚಿಂತೆ ನಿನಗಿಲ್ಲವೇ? ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಲತೆಯಲ್ಲಿ ಹೂವಾಗಿ ನಾನು, ಮರಿದುಂಬಿ ಎಂದಾಗಿ ನೀನು, ಹೂವಲ್ಲಿ ಹೊರಳಾಡಿ ಜೇನಾಟ ನಾವಾಡಿ ಆನಂದ ಹೊಂದೋಣವೇನು? ಬಾನಾಡಿ ನಾವಾಗಿ ಹಾರಿ ಬಾನಲ್ಲಿ ಒಂದಾಗಿ ಸೇರಿ, ಹೊಸ ಆಟ ಆಡೋಣ, ಹೊಸ ನೋಟ ನೋಡೋಣ, ಮುಗಿಲಿಂದ ಜಾರೋಣವೇನು? ಎಂದೆಂದು ನೆರಳಾಗಿ ನಾ ಬಾಳುವೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನೀ ದೂರ ಹೋಗುವೆ? ಮುತ್ತಲ್ಲಿ ನಿನ್ನ ಶೃಂಗಾರ ಮಾಡಿ ಕಣ್ತುಂಬ ನೋಡುವೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನನ್ನನ್ನೇ ನೋಡುವೆ? ಕಣ್ಣಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀ ಕಾಣುವೆ. ನಾನು ನೀನು ಒಂದಾದ ಮೇಲೆ ಹೀಗೇಕೆ ನಾನೀ ದೂರ ಹೋಗುವೆ?
ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಾನಿನ್ನ ಬಿಡಲಾರೆ ಸಿನಿಮಾದ ಒಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಹಾಕಿ. ಹಾಗೆ ಈ ಹಾಡು ಯಾರಿಗೆಲ್ಲ ಇಷ್ಟ, ಅನಂತ್ನಾಗ್ ಮತ್ತು ಲಕ್ಷ್ಮಿ, ಜೂಲಿ ಲಕ್ಷ್ಮಿ ನಟಿಸಿರುವಂತಹ ನಾನಿನ್ನ ಬಿಡಲಾರೆ ಸಿನಿಮಾ ತುಂಬಾ ಭಯಾನಕ ಇದೆ. ಲಾಸ್ಟಿಗೆ ಸ್ಟೋರಿ ಮಾತ್ರ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಪಿಕ್ಚರು. 1979ರಲ್ಲಿ ಈ ಸಿನಿಮಾ ತೆರೆ ಮೇಲೆ ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ಕೂಡ ಈ ಸಿನಿಮಾನ ನೋಡಿದ್ದೀನಿ, ಇದರ ಹಾಡುಗಳನ್ನು ಕೇಳಿದ್ದೀನಿ. ಈ ಹಾಡು ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಹಾಕಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.